ಮಹಿಳೆಯರ ಸಂಪೂರ್ಣ ಮತ್ತು ಸಮಗ್ರ ವಿಕಾಸ ಹಾಗೂ ಅಭಿವೃದ್ಧಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಕೃತಿ ಜ್ಞಾನ ವಿಕಾಸ ಕಾರ್ಯಕ್ರಮ ಸಹಕಾರಿ. ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷ ಕುರುಬರಳ್ಳಿ ವೆಂಕಟೇಶ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಕೃತಿ ಜ್ಞಾನ ವಿಕಾಸ ಕಾರ್ಯಕ್ರಮದ ತಾಲೂಕು ಮಟ್ಟದ ವಿಚಾರಗೋಷ್ಠಿ ಮತ್ತು ಮಹಿಳೆಯರಿಗೆ ಸ್ವಉದ್ಯೋಗ ಅರಿವು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಟ್ರಸ್ಟ್ ಪ್ರಾರಂಭವಾಗಿ ಸುಮಾರು ನಲವತ್ತ್ಮೂರು ವರ್ಷಗಳಿದ್ದು, ಹೊಸಕೋಟೆ ನಗರಕ್ಕೆ ಪಾದಾರ್ಪಣೆ ಮಾಡಿ ಹದಿಮೂರು ವರ್ಷಗಳು ಕಳೆದಿದ್ದು, ಗ್ರಾಮಗಳ ಅಭಿವೃದ್ಧಿ ಜೊತೆಗೆ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಶೈಕ್ಷಣಿಕ ಸೇರಿದಂತೆ ಪರಿಸರ ಕಾರ್ಯಕ್ರಮಗಳು, ಕೆರೆ ಹೂಳೆತ್ತುವ ಕಾರ್ಯಕ್ರಮಗಳಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಹತ್ತು ಹಲವು ಕಾರ್ಯಕ್ರಮಗಳು ನೀಡುತ್ತಿದ್ದು, ಅದರಲ್ಲಿಯೂ ಮಹಿಳೆಯರ ಜ್ಞಾನ ವಿಸಾಕ ವಿಕಾಸಕ್ಕಾಗಿ ಪ್ರಕೃತಿ ಜ್ಞಾನ ವಿಕಾಸ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದು, ಆ ಮುಖಾಂತರವಾಗಿ ಮಹಿಳೆಯರಿಗೆ ಎಲ್ಲ ಅರಿವು ಮತ್ತು ಮಾಹಿತಿ ಮತ್ತು ತರಬೇತಿಯನ್ನು ಕೂಡ ನೀಡಲಾಗುತ್ತದೆ. ಆ ನಿಟ್ಟಿನಲ್ಲಿ ಇಂದು ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಹಾಗೂ ಸ್ವಉದ್ಯೋಗ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಾಸ್ತಾವಿಕ ನುಡಿಯಲ್ಲಿ ಹರೀಶ್ ಕುಮಾರ್ ಅವರು ತಿಳಿಸಿದರು. ತಾಲೂಕಿನ ವಿವಿಧ ಸ್ವಸಹಾಯ ಗುಂಪುಗಳ ಸುಮಾರು ಆರುನೂರಕ್ಕೂ ಹೆಚ್ಚು ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ಅವರು, ಸದಸ್ಯರಾದ ಮಮತಾರವರು, ಒಕ್ಕೂಟ ಅಧ್ಯಕ್ಷರಾದ ಮಂಜುನಾಥ್ರವರು, ಹೊಸಕೋಟೆ ನಗರಸಭೆಯ ಅಧ್ಯಕ್ಷರಾದ ಆಶಾ ರಾಜಶೇಖರ್ ಅವರು, ಪ್ರಾದೇಶಿಕ ಕಚೇರಿಯ ಸಮನ್ವಯಾಧಿಕಾರಿಗಳಾದ ಸಂಗೀತಾರವರು ಸೇರಿದಂತೆ ಹಲವಾರು ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ತಾಲೂಕು ಮಟ್ಟದ ವಿಚಾರಗೋಷ್ಠಿಯಲ್ಲಿ ಮಹಿಳೆಯರಿಗಾಗಿ ಸಂಪನ್ಮೂಲ ವ್ಯಕ್ತಿಯಾಗಿ ಅರಿವು ಮೂಡಿಸಲು ಬಂದಿದ್ದ ವಕೀಲರು ಆದ ಅರಳೂರು ರಾಜಣ್ಣನವರು ಮತ್ತು ಉದಯ್ ಚಂದ್ರರವರು ಮಾತನಾಡಿ, ಮಹಿಳೆಯರು ಕೌಟುಂಬಿಕದಲ್ಲಿ ಸಾಮರಸ್ಯ, ಸಮಾನತೆ, ಹೊಂದಾಣಿಕೆಯಿಂದಿದ್ದರೆ ಮಾತ್ರ ಅದು ಜೀವನ ಸುಖಮಯವಾಗಿರ್ತದೆ. ಅಲ್ಲದೆ ಮಕ್ಕಳಿಗೂ ಕೂಡ ಸಂಸ್ಕಾರ, ಸಂಸ್ಕೃತಿಯನ್ನು ಕಲಿಸಿಕೊಡಬೇಕು. ಆ ನಿಟ್ಟಿನಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಕೃತಿ ಜ್ಞಾನ ವಿಕಾಸ ಕಾರ್ಯಕ್ರಮ ಸಂಪೂರ್ಣವಾಗಿ ಬೆಂಬಲ, ಸಹಕಾರ, ಪ್ರೋತ್ಸಾಹವನ್ನು ನೀಡುತ್ತಿದೆ ಎಂದರು.
ಯಾವುದೇ ಸರ್ಕಾರ ಮಾಡದೇ ಇರತಕ್ಕಂಥ ಕೆಲಸ ನಮ್ಮ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು, ನಡೆದಾಡುವ ದೇವರು ಎಂಬ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ಒಂದು ಯಾವ ಹಿಂದುಳಿದ ವರ್ಗಗಳು ಮತ್ತು ಮಹಿಳೆಯರು ಈ ಎಲ್ಲ ಹಿಂದೂ ಯಾವ ಹಿಂದುಳಿದಿದ್ದಾರೆ ಅವರನ್ನು ನಾವು ಮೇಲೆತ್ತಬೇಕು. ಗ್ರಾಮೀಣ ಗ್ರಾಮೀಣ ಭಾಗದಲ್ಲಿ ಅವರು ಏನು ಕಷ್ಟನ ಅನುಭವಿಸ್ತಾ ಇದ್ದಾರೆ, ಆ ಕಷ್ಟನ ನಿವಾರಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಅದರಲ್ಲಿ ವಿಶೇಷವಾಗಿ ನಿಮಗೆ ಹೆಣ್ಣು ಮಕ್ಕಳಿಗೆ ಅಂತಲೇ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಮಹಿಳಾ ವಿಚಾರಗೋಷ್ಠಿ ಮತ್ತು ಮಹಿಳಾ ಅನೇಕ ಮಹಿಳೆಯರಿಗೆ ಸುಮಾರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಹೆಣ್ಮಕ್ಳು ಯಾವತ್ತೂ ಮನೆಯಲ್ಲೇ ಕೂತ್ಕೊಂಡು ಇರಬಾರ್ದು, ಎಲ್ಲರೂ ಒಂದು ಸಹಬಾಳ್ವೆಯನ್ನ ಸಮವಾಗಿ ಹಂಚ್ಕೋಬೇಕು, ಯಾವುದ್ರಲ್ಲೂ ಅವ್ರು ಕಡಿಮೆ ಇರಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಇದನ್ನ ನಾವು ಉಪಯೋಗ ಪಡಿಸ್ಕೋಬೇಕು. ಏನಪ್ಪಾ ಅಂದ್ರೆ, ಈಗ ಒಂದು ಮಹಿಳೆ ಇವತ್ತು ನಮ್ಮ ರಾಷ್ಟ್ರಪತಿಯಾಗಿ ನಮ್ಮ ಮುಂದೆ ಬಂದು ನಿಂತಿದ್ದಾರೆ, ಯಾವುದೂ ಕಡಿಮೆ ಇಲ್ಲ. ಅದೇ ರೀತಿಯಾಗಿ ನೀವು ಸಹ ನಿಮ್ಮ ಒಂದು ಸ್ವಯಂ ಉದ್ಯೋಗ ಕಾರ್ಯಕ್ರಮದಲ್ಲಿ, ಸ್ವಯಂ ಉದ್ಯೋಗ ಅಂದ್ರೆ ಏನಂದ್ರೆ, ಈಗ ನಿಮಗೆ ಒಂದು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಡೆಯಿಂದ ಅನೇಕ ಅನುಕೂಲಗಳು ಕೊಟ್ಟಿದ್ದಾರೆ. ಆ ಒಂದು ಅದರಲ್ಲಿ ಇದು ಒಂದು ಭಾಗ. ಸ್ವಯಂ ಉದ್ಯೋಗ ಅಂದ್ರೆ ಏನು? ನಾವೇ ನಮ್ಮ ಸ್ವಂತಹ ನಮ್ಮ ಸ್ವಾರ್ಜಿತವಾಗಿ ಮನೆಯಲ್ಲೇ ಕೂತ್ಕೊಂಡು ಮಾಡ್ತಕ್ಕಂಥ ಕೆಲಸ. ಏನಪ್ಪಾ ಅದು? ಒಂದು ಆ ಈ ಸಹಾಯಧನ ನಮಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಡೆಯಿಂದ ನಮ್ಗೆ ಏನು ಸಹಾಯಧನ ಕೊಡ್ತಾರೆ, ಅದನ್ನು ಉಪಯೋಗಿಸ್ಕೊಂಡು ಒಂದು ನಾವು ಮನೆಯಲ್ಲೇ ಕೂತ್ಕೊಂಡು ಆ ಕೆಲಸ ಮಾಡ್ತಕ್ಕಂಥದ್ದು. ಏನೋ ಒಂದು ಬುಟ್ಟಿ ಹೆಣೆಯಂತ ಕೆಲಸ ಇರ್ಬೋದು, ಅಥವಾ ಒಂದು ನಿಪ್ಪಟ್ಟು ಮಾಡುವಂಥದ್ದು ಇರ್ಬೋದು, ಮತ್ತು ಉಪ್ಪಿನಕಾಯಿ ಮಾಡುವಂಥ ಕೆಲಸ ಇರ್ಬೋದು. ಇದನ್ನ ನಮ್ಮ ಸ್ವಯಂ ಉದ್ಯೋಗ ಅಂತಾರೆ. ಅಂದ್ರೆ ಒಬ್ಬರ ಹತ್ರ ಹೋಗಿ ನಾವು ಗುಲಾಮಗಿರಿ ಮಾಡದೆ ನಾವು ಮನೇಲಿ ಕೂತ್ಕೊಂಡು ನಾವು ಮಾಡುವಂಥ ಕೆಲಸ ನಮಗೆ ನಮಗೆ ಒಂದು ಸ್ವಂತ ಒಂದು ಅಧಿಕಾರ ಕೊಟ್ಟಿರ್ತಕ್ಕಂಥ ಯಾರಾದ್ರೂ ಒಬ್ಬ ವ್ಯಕ್ತಿ ಇದ್ದಾರೆ ಅಂದ್ರೆ ಅದು ನಮ್ಮ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಅಂತ ನಾವು ಭಾವಿಸ್ತೀವಿ. ಸಾರಿ ನಾವು ಈ ಗ್ರಾಮೀಣ ಮಹಿಳೆ ಉದ್ಯೋಗಿ ಉದ್ಯೋಗಕ್ಕಾಗಿ ಸುಮಾರು ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ. ಈಗ ಈಗ ತಾನೇ ನಾನು ಹೇಳಿದೆ, ಅದನ್ನ ಉಪಯೋಗಿಸ್ಕೊಂಡು ಹೋಗ್ಬೇಕು. ಅದೇ ರೀತಿಯಾಗಿ ಇನ್ನೂ ಅನೇಕ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಡೆಯಿಂದ ಏನು ಕೆರೆ ಹೂಳೆತ್ತುವ ಕಾರ್ಯಕ್ರಮ ಇರ್ಬೋದು, ಮತ್ತೆ ನಿಮಗೆ ಹತ್ತು ಸಾವಿರದ ಹಿಡಿದು ಮೂರು ಲಕ್ಷ ನಾಲ್ಕು ಸಾವಿರದವರೆಗೂ ನಿಮಗೆ ಲೋನ್ ಕೊಡುವಂಥದ್ದು ಇರ್ಬೋದು. ಅದನ್ನ ಯಾವ ರೀತಿ ನಾವು ಉಪಯೋಗಿಸ್ಕೋಬೇಕು. ಈ ಮತ್ತೆ ಇನ್ನ ಇನ್ನೂ ಒಂದು ಕಾರ್ಯ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಏನು ಜನಜಾಗೃತಿ ವೇದಿಕೆಯಿಂದ ಏನು ನಾವು ದುಶ್ಚಟಗಳಿಗೆ ನಾವು ಅಡಿಯಾಗಿರ್ತೀವಿ, ಆ ದುಶ್ಚಟಗಳ ಮುಕ್ತ ಮಾಡಬೇಕು. ಆ ದುಶ್ಚಟಗಳಿಂದ ಮುಕ್ತ ಮಾಡುವಂತ ಮನು ಮಾನವನ ರೀತಿ ಒಬ್ಬ ಮನುಷ್ಯ ಬದುಕಬೇಕು. ಅವನಿಗೂ ನಾವು ಒಂದು ಸಹ ಒಂದು ಸಹಕಾರ ಮಾಡಬೇಕು, ಅವನಿಗೆ ತಿಳುವಳಿಕೆಯನ್ನು ಕೊಡಬೇಕು, ಅವನಿಗೆ ಮನ ಪರಿವರ್ತನೆ ಮಾಡಿ ಅವನೊಬ್ಬ ಮನುಷ್ಯನಾಗಿ ಮಾಡುವ ಒಂದು ಕಾರ್ಯಕ್ರಮ ಕೂಡ ಮಾಡಿದರೆ ಮಧ್ಯವರ್ಜನ ಶಿಬಿರ ಅಂತ.
ಎಲ್ಲ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಈ ಹೆಣ್ಣು ಮಕ್ಕಳ ಪ್ರೀತಿಯ ಕಾರ್ಯಕ್ರಮ ಈ ಜ್ಞಾನ ವಿಕಾಸ ಕಾರ್ಯಕ್ರಮ ಆಗಿದೆ. ಇದರಲ್ಲಿ ಒಂದು ಪ್ರತಿಭೆಗಳನ್ನ ಒಂದು ಪ್ರದರ್ಶನ ಮಾಡಲಿಕ್ಕೆ ಅವಕಾಶ, ತನ್ನ ಒಂದು ಒಳಗಡೆ ಅಂದ್ರೆ ನೋವನ್ನ ಬಿಚ್ಚಿಡ್ಬೋದು. ತಿಂಗಳಿಗೊಮ್ಮೆ ಬರುವಾಗ ಅವರಲ್ಲಿ ಆ ಖುಷಿ ಸಂತೋಷನೇ ಬೇರೆ. ಯಾಕಂದ್ರೆ ಇಲ್ಲಿ ನಡೆಯುವಂತಹ ಎರಡು ಗಂಟೆ ಕಾರ್ಯಕ್ರಮದಲ್ಲಿ ಮಾಹಿತಿ ಕಾರ್ಯಕ್ರಮ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಇದೆಲ್ಲ ಬಹಳ ಹೆಣ್ಣು ಮಕ್ಕಳಿಗೆ ಪ್ರೀತಿ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಗ್ರಾಮೀಣ ಮಟ್ಟದಲ್ಲಿ ಎಲ್ಲರಿಗೂ ಅವಕಾಶ ಸಿಗ್ಲಿ, ಮಾಹಿತಿಗಳು ಸಿಗ್ಲಿ ಅನ್ನೋ ಉದ್ದೇಶಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಸಿಟಿ ಲೆವೆಲ್ ಅಲ್ಲಿ ಹೇಳ್ಬೇಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಗೆಟ್ ಟುಗೆದರ್ ಅಥವಾ ಈ ಕ್ಲಬ್ಗಳು ಅಲ್ಲಿ ಇಲ್ಲಿ ಹೋಗ್ತಾರೆ. ಆದ್ರೆ ನಮ್ಮ ಗ್ರಾಮೀಣ ಮಹಿಳೆಯರಿಗೆ ಈ ಜ್ಞಾನ ವಿಕಾಸ ಕೇಂದ್ರದ ಮೂಲಕ ಮಾಹಿತಿಗಳು ದೊರಕಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.
ಹೇಗೆ ಬಂತು ಅಂದ್ರೆ, ಮಂಗನಿಂದ ಮಾನವ ಅಂತ ಹೇಳ್ತೇವೆ. ನಾವ್ಯಾರು ಮೊದಲು ಮನುಷ್ಯ ಆಗಿರಲಿಲ್ಲ, ಮಂಗನ ರೂಪದಿಂದ ಮಾನವರಾದರು. ನಾವು ಹುಟ್ಟುವಾಗ ವಿಶ್ವ ಮಾನವರಾಗಿ ಹುಟ್ಟುತ್ತೇವೆ, ಸಾಯುವಾಗಲೂ ಕೂಡ ಈ ವಿಶ್ವದಲ್ಲಿ ಮಾನವರಾಗಿ ಸಾಯ್ತೇವೆ. ಎಲ್ಲೋ ಒಂದು ಕಡೆ ನಮಗೆ ಒಂದು ಕೊರಗಿದೆ, ಅಲ್ಪ ಮಾನವರಾಗಿ ಉಳಿತೇವೆ. ಈ ಒಂದು ನಿಟ್ಟಿನಲ್ಲಿ ಹುಟ್ಟು ಉಚಿತ, ಸಾವು ಖಚಿತ. ಈ ಉಚಿತ ಮತ್ತೆ ಖಚಿತಗಳ ಮಧ್ಯೆ ನಾವು ಬದುಕೋದು ಕೇವಲ ಕ್ಷಣಿಕ. ಈ ಕ್ಷಣಿಕ ವಿಷಯದಲ್ಲಿ, ಈ ಕ್ಷಣಿಕ ಸಮಯದಲ್ಲಿ ನಾವು ಏನನ್ನ ಮಾಡಬೇಕಂದ್ರೆ ನಮ್ಮ ಬದುಕನ್ನ, ಸಮಾಜವನ್ನ ನಾವು ಉಜ್ವಲವಾಗಿ ಬೆಳಿಬೇಕು, ಬೆಳೆಸಬೇಕು. ಇದರಲ್ಲಿ ಮೊದಲಿಗೆ ಬರೋದು ಸಂಸಾರ, ನಂತರ ಕುಟುಂಬ. ಈಗ ನಾವು ಮೊದಲು ತಿಳ್ಕೋಬೇಕಾಗಿರೋದು ಮಹಿಳೆ ಎಂದರೆ ಏನು ಅಂತ. ಈಗಾಗಲೇ ನಮ್ಮ ಇವರು ಆಂಕರಿಂಗ್ ಮಾಡ್ತಾ ಇರ್ತಕ್ಕಂಥ ಸಂಸಾರ, ನಿಮ್ಮ ಸಂಬಂಧ, ನಿಮ್ಮ ಕುಟುಂಬ ಈ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಾಮರಸ್ಯ ಒಂದು. ಈ ಸಂತೋಷ ಅಂತಕ್ಕಂಥದ್ದು ಎಲ್ಲಿ ಕೊಂಡ್ಕೊಳ್ಳೋಕ್ಕಾಗಲ್ಲ. ಅರಿವೇ ಗುರು. ನಿಮ್ಮಿಂದ ನೀವೇ ಕಲ್ತ್ಕೋಬೇಕು, ಆಗ ಮಾತ್ರ ನಿಮ್ಮ ಸಂಸಾರಕ್ಕೆ. ಹೆಣ್ಣು ಸಮಾಜಕ್ಕೆ ಕಣ್ಣು, ಯಶಸ್ವಿ ನಾಯಕನ ಹಿಂದೆ ಒಬ್ಬ ಹೆಣ್ಣಿರ್ತಾಳೆ. ಇವತ್ತು ಮದುವೆಗಳು ಸ್ವರ್ಗದಲ್ಲೇ ಮದುವೆ ಆಗ್ತಾರೆ. ಹೆಣ್ಣೆಂದರೆ ದೇವತೆ, ಭೂಮಿಗೋಸಿದರೆ ಕ್ಷಮೆಯ ಧರಿತ್ರಿ. ಇಂದಿನ ದಿವಸದಲ್ಲಿ ಈಗ ನೋಡಿ, ನೀವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ಏನೋ ಒಂದು ಕಷ್ಟಕ್ಕೆ ಯಾರಿಗಾದ್ರೂ ನೀವು ಹೋಗಿ ಹೆಣ್ಣು ದೇವತೆಗೆ ಪೂಜೆ ಮಾಡಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಅವರ ಪ್ರಭಾವ ಅಷ್ಟಿರುತ್ತೆ. ಇಂಥ ಮಹಾತಾಯಿಗೆ ಪೂಜೆ ಮಾಡ್ಕೊಂಡ್ಬಂದು ನಿಮ್ಗೆ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಇಂಥ ಒಂದು ಕ್ಷೇತ್ರದಲ್ಲಿ ನೀವೆಲ್ಲರೂ ಕೂಡ ಆ ಸ್ವಾಮಿಯ ಸಹಭಾಗಿತ್ವದಲ್ಲಿ ನಡೀತಾ ಇರೋದು ನಿಮಗೊಂಥರ ಶ್ರೀಶಕ್ತಿ. ಆ ಭಗವಂತ ಆ ಧರ್ಮಸ್ಥಳ ಸಂಘದಲ್ಲಿ ಮತ್ತಷ್ಟು ಶಕ್ತಿ ಕೊಟ್ಟು ನಿಮ್ಮನ್ನ ಉದಯೋನ್ಮುಖ ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಒಳ್ಳೆ ಹೆಣ್ಣು ಮಕ್ಕಳಾಗಿ ಬೆಳೆಸಿ ಸಮಾಜಕ್ಕೆ ಒಳ್ಳೆ ಕೊಡುಗೆಗಳನ್ನು ಕೊಟ್ಟು ನಿಮ್ಮ ಹೆಸರು ಅವಿಸ್ಮರಣೀಯವಾಗಿ ಇರಲಿ ಅಂತ ಈ ಸಮಯದಲ್ಲಿ ಭಾವಿಸುತ್ತಾ, ಇಲ್ಲಿ ಏನಂದ್ರೆ ನಾನು ಮತ್ತೆ ಒಂದ್ಸಾರಿ ನಾನು ವಾಲಂಟಿಯರ್ ಬಂದು ನಮ್ಮ ನಟರಾಜ್ ಅವರು ನನಗೆ ವಿಶೇಷವಾದ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ರು. ಅದೇ ರೀತಿ ವಸಂತ ಮೇಡಮ್ ಅವರು ಕೊಟ್ಟರು.
ಈ ಶತಮಾನದ ಮಾನವ ಹೆಣ್ಣಾಗ್ಬೇಕಾದ್ರೆ ಹೆಣ್ಣಿಗೆ ಸ್ವಾಭಿಮಾನ, ಸಾಹಸ ಬಹಳ ಮುಖ್ಯ. ಅಂತಹ ಅದ್ಭುತವಾದಂತಹ ಸ್ವಾಭಿಮಾನವನ್ನ, ಸಾಹಸವನ್ನ ನಮ್ಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನಿಮ್ಮೆಲ್ಲರಿಗೂ ತಂದುಕೊಟ್ಟಿದೆ. ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಆ ಭಗವಂತ ಮಂಜುನಾಥನ ಆಶೀರ್ವಾದವನ್ನ ನಿಮ್ಮ ಮನೆ ಬಾಗಿಲಿಗೆ ತಂದುಕೊಟ್ಟಿದ್ದಾನೆ. ಹೌದಾ? ನೋಡಿ, ಅಷ್ಟು ಜನ ಮಾತ್ರ ಗೊತ್ತಾಯ್ತು ನಿಮ್ಗೆ ಹೇಳೋದು. ಹೌದಾ ಇಲ್ಲ? ಮತ್ತೆ ಚಪ್ಪಾಳೆ ಹೊಡಿಬೇಕು. ಅಂತ ಒಂದು ಅದ್ಭುತವಾದಂತಹ ಕಾರ್ಯವನ್ನ ಸಂಸ್ಥೆ ಮಾಡ್ತಾ ಇದೆ. ಅದ್ರ ಜೊತೆಯಲ್ಲಿ ಬಹಳ ಮುಖ್ಯ ನನಗೆ, ನನ್ನ ದೃಷ್ಟಿಯಲ್ಲಿ ವಿಶೇಷವಾದ ಕಾರ್ಯಕ್ರಮ ಅಂದ್ರೆ ಈ ಜ್ಞಾನ ವಿಕಾಸ ಕಾರ್ಯಕ್ರಮ. ಯಾಕೆಂದ್ರೆ ಇದರಲ್ಲಿ ಪ್ರತಿ ವಾರ ಅಥವಾ ಪ್ರತಿ ತಿಂಗಳಿಗೊಮ್ಮೆ ಬೇರೆ ಬೇರೆ ಸಮಾಜದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಜನ ಬಂದು ನಿಮ್ ಜೊತೆ ಕೂತ್ಕೊಂಡು ಅರ್ಧ ಗಂಟೆನೋ ಒಂದು ಗಂಟೆನೋ ಏನೋ ಅವ್ರು ತಿಳಿದಂತ ವಿಚಾರಗಳನ್ನ ಹೇಳ್ತಾ ಹೋಗ್ತಾರೆ.